ಗಂಧದ ಕಳ್ಳರ ಜೊತೆ ಐಬಿಯಲ್ಲಿ ಊಟ ಮಾಡುವ ಪೊಲೀಸ್ ಅಧಿಕಾರಿ ಇದ್ರೆ ಆತನ ಮೇಲೆ ಕ್ರಮ ಆಗಬೇಕು ಅಂತೇಳಿ SP ಅವರ ಹತ್ರ ಆಗ್ರಹಿಸಕ್ಕೆ ಇಲ್ಲಿ ನಿಂತು ಮಾತಾಡ್ತೀನಿ. ಪ್ರತಿಭಟನೆಯನ್ನು ಹತ್ತಿಕ್ಕುವ ರೀತಿಯಲ್ಲಿ ನೋಟಿಸ್ ಕೊಡೋದಿದೆಯಲ್ಲ, ಆ ನೋಟಿಸ್ ಕೊಡ್ತಕ್ಕಂಥದ್ದು ಅಪ್ರಜಾಪ್ರಭುತ್ವ. ನಿಮ್ಗೆ ಕೊಡಕ್ ಅಧಿಕಾರ ಇಲ್ಲ, ನೀವು ಆ ರೀತಿಯಾಗಿ ಕೊಡಬಾರ್ದು ಅನ್ನುವಂಥದ್ದನ್ನ ಕಡಾಖಂಡಿತವಾಗಿ ಹೇಳ್ತೇನೆ. ಸಂವಿಧಾನದ ಪರವಾಗಿರ್ತಕ್ಕಂಥ ಕಾಂಗ್ರೆಸ್ನವರಿಗೆ ಒಂದು ಶೈಲಿ ನಿಮ್ದು, ಬಿಜೆಪಿ ಅವರ ಎದುರುಗಡೆ ಶರಣಾಗತಿಯ ಶೈಲಿ. ನಾನು ಮಾತಾಡ್ತಿರೋದು ಎರಡು ಕಾರಣ ಹೇಳ್ಬೇಕಾದ್ದನ್ನು ಪ್ರೆಸ್ ಮೀಟಲ್ಲಿ ಹೇಳಾಗಿದೆ. ಎರಡನೇದು ಒಂದು ಸಬ್ಜೆಕ್ಟ್ ಏನಂದ್ರೆ, ಪ್ರತಿಭಟನೆಗೆ ಪರ್ಮಿಷನ್ ಪ್ರಶ್ನೆ ಇರೋದಿಲ್ಲ. ಮೈಕನ್ನು ಬಳಸಲಿಕ್ಕೆ, ಸಾರ್ವಜನಿಕ ಜಾಗವನ್ನು ಬಳಸಲಿಕ್ಕೆ, ಮೆರವಣಿಗೆಯನ್ನು ಮಾಡಲಿಕ್ಕೆ ಪೊಲೀಸ್ ಪರ್ಮಿಷನ್ ಅವಶ್ಯಕತೆ ಇದೆ. ಇದನ್ನ ಪೊಲೀಸ್ ಇಲಾಖೆ ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡ್ತಾರೆ. ಪುಕ್ಷಟೆ ತೆಗೆಯೋದು ಆದ ಕೂಡಲೇ ನಾಳೆ ಸಭೆ ಮಾಡಬೇಡಿ ಅಂತ ನೋಟಿಸ್ ಕೊಡೋದು, ಪ್ರತಿಭಟನೆ ಮಾಡೋದು, ನೋಟಿಸ್ ಕೊಡೋದು. ಹಾಗಾದ್ರೆ ನಿಮಗೆ ಗಮನಕ್ಕೆ ತರದೆ ಗುಂಪು ಸೇರಿದ್ರಲ್ಲ, ಅವರಿಗೆ ಲಾತಾ ಕೊಟ್ಟು ಓಡ್ಸಕ್ಕೆ ಏನಾಗಿತ್ತು ನಿಮ್ಗೆ ಅವಾಗ? ಆಗ್ತಿರ್ಲಿಲ್ವಾ? ಅಂದ್ರೆ ಸಂವಿಧಾನದ ಪರವಾಗಿರ್ತಕ್ಕಂಥ ಕಾಂಗ್ರೆಸ್ನವರಿಗೆ ಒಂದು ಶೈಲಿ ನಿಮ್ದು, ಬಿಜೆಪಿ ಅವರ ಎದುರುಗಡೆ ಶರಣಾಗತಿಯ ಶೈಲಿ. ನಮಗೆ ಬೇಸರ ಆಗ್ತದೆ, ಬೇಸರ ಆಗ್ತದೆ. ನಾವು ಸಂವಿಧಾನಬದ್ಧವಾಗಿ ಇಲ್ಲಿ ಬಂದು ಸೇರಿದೆ. ನಿಮ್ಮ ಠಾಣೆ ಎದುರುಗಡೆ ಮೈಕನ್ನು ಇಟ್ಕೊಂಡು ಬಳಸಿದ್ರೆ, SP madam, mic ಇಟ್ಕೊಂಡು ಬಳಸಿದ್ರೆ ನಮ್ದು ತಪ್ಪಾಗ್ತದೆ. ನಿಮ್ಮ ಪೊಲೀಸ್ ಕಾಯ್ದೆ ಪ್ರಕಾರ ನಾವು ಮಾಡಬಾರ್ದು. ನೀವು IPC ಕೆಳಗಡೆ ತಪ್ಪಾಗ್ತದೆ. ಒಂದು ಸಾರ್ವಜನಿಕ ಅಭಿಪ್ರಾಯಗಳನ್ನು ಹೇಳಲಿಕ್ಕೂ ಸಹಿತ ಅವಕಾಶ ಇಲ್ಲ ಅಂತ ಹೇಳೋದು HM Satish ಆಗಿ ಹೇಳಿದಾಗೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಅದು. ಇದನ್ನು ಖಂಡಿಸಿ ನಿಮ್ಮ ಠಾಣೆಯ ಎದುರುಗಡೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ, ಸಭೆಯನ್ನು ಸಹಿತ ಮಾಡ್ತಾ ಇದ್ದೇವೆ. ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಮೊನ್ನೆ ತಮ್ಮ ಎದುರುಗಡೆ ಏನ್ ಹೇಳ್ತಾರೆ, ಶೃಂಗೇರಿಯ ಪೊಲೀಸ್ ಸಿಬ್ಬಂದಿಗಳು, ಇದು ASP ಅವರು ಮತ್ತು DYSP ಅವರು, ಇಬ್ಬರು ಹೈಯರ್ ರ್ಯಾಂಕ್ ಅಧಿಕಾರಿಗಳಿದ್ದಾರೆ. ಸಿಬ್ಬಂದಿಗಳು ಐಬಿಯಲ್ಲಿ ಗಂಧದ ಕಳ್ಳರ ಜೊತೆ ಊಟ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಮಗೀಗ ಆ ರೀತಿ ಹೇಳಿಕೆ ಕೊಟ್ಟವರಲ್ಲ, ನಮಗೆ ನಿಮ್ಮ ಇಲಾಖೆಯ ಬಗ್ಗೆ ನಂಬಿಕೆ ಇದೆ, ಗೌರವ ಇದೆ, ಶ್ರದ್ಧೆ ಇದೆ, ನಿಮ್ಮ ಪೊಲೀಸ್ ಇಲಾಖೆ ಜನಪರವಾಗಿದೆ ಅಂತ ನಾವು ನಂಬುತ್ತೇವೆ. ನಿಮ್ಗೆ ಆ ರೀತಿ ಹೇಳಿಕೆ ಕೊಟ್ಟವನಿದಾನಲ್ಲ ಕಿಡಿಗೇಡಿ, ಅವನ್ನ ತಂದು ಠಾಣೆಯಲ್ಲಿ ಸ್ಟ್ಯಾಂಡ್ ಅಪ್ ಅಲ್ಲಿ ನಿಲ್ಲಿಸಿ ಕೇಳಿ, ಯಾರು ಅದು ಪೊಲೀಸ್ ಅಧಿಕಾರಿ ಅಂತ ಕೇಳಬೇಕು. ಆ ರೀತಿ ಯಾರಾದರೂ ಗಂಧದ ಕಳ್ಳರ ಜೊತೆ ಐಬಿಯಲ್ಲಿ ಊಟ ಮಾಡುವ ಪೊಲೀಸ್ ಅಧಿಕಾರಿ ಇದ್ರೆ ಆತನ ಮೇಲೆ ಕ್ರಮ ಆಗಬೇಕು ಅಂತೇಳಿ ASP ಅವರ ಹತ್ರ ಆಗ್ರಹಿಸಕ್ಕೆ ಇಲ್ಲಿ ನಿಂತು ಮಾತಾಡ್ತೀವಿ. ಇಲ್ಲದೆ ಇದ್ರೆ, ನಮ್ಮ ಗೌರವಾನ್ವಿತ ಶಾಸಕರು ಹೇಳಿದಾಗೆ, ಇಲ್ಲದೆ ಇದ್ರೆ ಯಾರು ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿನ ಇಂಟಿಗ್ರಿಟಿಗೆ ವಿರುದ್ಧವಾಗಿ ಮಾತಾಡ್ತಾರೆ, ಯಾರು ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನು ಸಾರ್ವಜನಿಕವಾಗಿ ಅಪಮಾನಿಸಿ ಮಾತಾಡ್ತಾರೆ, ಅವರಿಗೆ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಯಾವ ಕಾಯ್ದೆ ಎಡಗಡೆ ಸೆಕ್ಷನ್ ಹಾಕಬೇಕು ಅಂತ ಬುಕ್ ಅನ್ನು ತೆಗೆದು ನೋಡಿ. ಗೊತ್ತಾಗದೆ ಇದ್ರೆ ನನ್ನನ್ನು ಕೇಳಿ, ನಾನು ನಿಮಗೆ ಉಚಿತವಾದ ಸಲಹೆ ಕೊಡ್ತೀನಿ. ಆ ಸೆಕ್ಷನ್ ಅಲ್ಲಿ ಬುಕ್ ಮಾಡಿ. ಇದು ನಮ್ಮ ಆಗ್ರಹ. ಮತ್ತು ಮೊನ್ನೆ ಸತೀಶ್ ಹೇಳಿದ್ರಲ್ಲ, ನಾಗೇಶಣ್ಣ ಹೇಳೋದು ಜೀವರಾಜು, ಯೋಗ ಯೋಗ ಬಂದುಬಿಟ್ಟೆ ಬೆಳಗ್ಗೆ ಅಂತ. ಅಂದ್ರೆ ಬೆಂಕಿ ಹಚ್ಚಕ್ಕೆ ಪೆಟ್ರೋಲ್ ಹಿಡ್ಕೊಂಡು ಬಂದ್ಬಿಟ್ಟ.
ಅದು ಬರಕ್ ಹೊರಟಿತ್ತು ಯಾರೋ ಶೋಭಕ್ಕ ಅಷ್ಟೊತ್ತಿಗೆ ಹೇಳೋದು, ಸಿಕ್ಕಾಕ ಬಿದ್ದ ಮಿಲಿಂದ ಬರಲ್ಲ, ಇಲ್ಲಾಂದ್ರೆ ವಾಪಸ್ ಹೋಯ್ತು. ಇಲ್ಲಾಂದ್ರೆ ಶೋಭಕ್ಕ ಈ ಒಂದು ಪೆಟ್ರೋಲು ಅವ್ರದ್ದು ಸೀಮೆಎಣ್ಣೆ ಹಿಡ್ಕೊಂಡು ಶೃಂಗೇರಿಗೆ ಬೆಂಕಿ ಹಚ್ಚುತ್ತೇವೆ ಅಂತ ಬರ್ತಾ ಇತ್ತು. ಇದರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯ ವಿರುದ್ಧ, ನಿಮ್ಮ ನಿಯಮಗಳ ವಿರುದ್ಧ ಅತಿ ಹೆಚ್ಚು ನಿಮ್ಮನ್ನು ಅಪಮಾನಿಸಿರ್ತಕ್ಕಂಥ ಕೀರ್ತಿ ಇದ್ರೆ ಮಾಜಿ ಶಾಸಕರಾದಂಥ ಜೀವರಾಜ್ ಅವರಿಗೆ. ನಿಮಗೆ ನೆನಪಿದೆಯಾ? ಹೊಸ ಅಧಿಕಾರಿಗಳಿಗೆ ಗೊತ್ತಿರಬೇಕು, ASP madam ಇನ್ನು ಡಿಪಾರ್ಟ್ಮೆಂಟಿಗೆ ಬಂದಿರಲಿಲ್ಲ ಅಂತ ಅನ್ಸುತ್ತೆ. ಶಿವಕುಮಾರ್ ಅಂತ ಒಬ್ರು DYSP ಇದ್ರು. ಅವರು ಪ್ರತಿಬಂಧಕ ಆಜ್ಞೆ ಇದೆ, ಮೈಕ್ ಬಳಸಬಾರದು ಅಂದ್ರೆ ಇವರು ಅಣ್ಣ ಬಾಂಡ್ ನಂದೇ ಮೈಕ್ ಅಂತ ಹೇಳಿ ಮಾತಾಡಿ ಪುಗ್ಸಟ್ಟೆ ಲಾತಾ ತಿಂದು ಶಿವಮೊಗ್ಗ ಜೈಲಿಗೆ ಹೋಗಿ ಬಂದಿರತಕ್ಕಂಥ ಗಿರಾಕಿ. ನಿಮಗೆ ಇದು ಅರ್ಥ ಇದೆ. ದಯವಿಟ್ಟು ಈ ವಿಚಾರದಲ್ಲಿ ತುಂಬಾ ಸ್ಪಷ್ಟವಾದ ಆಗ್ರಹ ಪೊಲೀಸ್ ಠಾಣೆಗೆ ಹೇಳ್ತೇವೆ. ಯಾರು ನಿಮ್ಮ ಠಾಣೆಯಲ್ಲಿ ರೋಗ್ಸ್ ಪಟ್ಟಿಲಿದ್ದಾರೆ ಅವರಿಗೆ ನಿಮ್ಮ ಠಾಣೆಯಲ್ಲಿ ರಾಜಾತಿಥ್ಯ ಅಂತ ಅಂದ್ರೆ, ಅವರು ನಿಮ್ಮನ್ನ ಠಾಣೆಯ ಸಿಬ್ಬಂದಿಗಳನ್ನ ಅಭಿಮಾನಿಸಿ ಸಾರ್ವಜನಿಕವಾಗಿ ಮಾತಾಡ್ತಾರೆ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂಟಿಗ್ರಿಟಿ ಏನು ಅನ್ನೋದನ್ನ ಪ್ರಶ್ನೆ ಮಾಡಕ್ಕೆ ಈ ಸಭೆಯನ್ನು ಮಾಡ್ತಿದ್ದಾರೆ. ಶ್ರೀ ಮಠದ ಗೌರವವನ್ನ ಯಾರು ಹಾಳು ಮಾಡಕ್ಕಾಗೋದಿಲ್ಲ. ಶಂಕರಾಚಾರ್ಯರಿಗೆ ಕೊಟ್ಟಿರ್ತಕ್ಕಂಥ ಸಿದ್ಧಾಂತವನ್ನ ಯಾರು ಸಹಿತ ಅಪಮಾನ ಮಾಡೋಕ್ಕಾಗೋದಿಲ್ಲ. ಅದು ಎಲ್ಲ ಒಂದು ನಮ್ಮ ಹಿರಿಯರು ಪೂರ್ವಸೂರಿಗಳು ಕೊಟ್ಟಿರ್ತಕ್ಕಂಥ ಸಿದ್ಧಾಂತಗಳು. ಆಯಾ ವಿಚಾರಗಳ ಬಗ್ಗೆ ಪಂಡಿತರು ಮಾತಾಡ್ತಾರೆ, ಚರ್ಚೆ ಮಾಡ್ತಾರೆ. ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಮತ್ತೊಂದು ಸಂಗತಿ ಏನು ಅಂದ್ರೆ, ನಾವು ಮೊನ್ನೆ ಹೇಳಿದ್ದೇವೆ, ಇವತ್ತು SP ಅವರು ಬರಬೇಕಿತ್ತು. SP ಅವರು ಇಂಥ ಸೆನ್ಸಿಟಿವ್ ವಿಷಯ ಆದಾಗ ಇವತ್ತಿಗೂ ಚಿಕ್ಕ ಇಲ್ಲಿಗೆ ಭೇಟಿ ಏನು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಇದ್ದಾರೆ.
ಇವತ್ತಿಗೂ ಬಂದೇ ಇಲ್ಲ.
ನಾವು ಬಡವರ ಹತ್ರ ಇಲ್ವೇ ವಿಡಿಯೋ? ಬಡವರ ಹತ್ರ ಬೇಕಲ್ಲ ವಿಡಿಯೋ.
ಘಟನೆ ಆದ್ಮೇಲೆ ಬಂದಿಲ್ಲಲ್ಲ.
SP ಅವರು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರೆ, ಪ್ರಶ್ನೆ ಅದಲ್ಲ. ಒಬ್ಬ ಇಂತಹ ಒಂದು ಸೆನ್ಸಿಟಿವ್ ಆದ ಸಬ್ಜೆಕ್ಟ್ ಬಂದಾಗ SP should rush ಇಲ್ಲಿಗೆ ಬರಬೇಕು, ಬಂದು ಸಮಸ್ಯೆಯನ್ನ ಮಾಡಬೇಕು. ಸುಮ್ಮನೆ ಅಲ್ಲಿ ಕೂತ್ಕೊಂಡು ಯಾರೋ ರೈಟ್ ಕೊಟ್ಟು ಪ್ರೆಸ್ ಮೀಟ್ ಅನ್ನು ಬರೆದು ಆಮೇಲೆ ನನಗೆ ಕನ್ನಡ ಸರಿ ಬರೋದಿಲ್ಲ, ನಾನೇನೋ ತಪ್ಪಾಗಿ ಓದ್ಬಿಟ್ಟೆ. ಇವತ್ತು ನಿಮಗೆ ಬಹಿರಂಗವಾಗಿ ಹೇಳ್ತೇವೆ, ನಾಡ್ದು ಕೊಪ್ಪದಲ್ಲಿ DYSP ಅವ್ರ ಹತ್ರ 2 ಬೆಡ್ಶೀಟ್ ಕೊಡ್ತೇವೆ ಮೇಡಮ್, 2 ಬೆಡ್ಶೀಟ್. ಯಾಕೆಂದ್ರೆ ನಿಮ್ಮ SP ಅವ್ರು ಹೇಳಿದ್ದಾರೆ, ಅವನು ಚಳಿ ಅಂತ ಹೇಳಿ ಆ ಮಸೀದಿಯಲ್ಲಿದ್ದು ಬಟ್ಟೆ ತೆಗೆದ ಅಂತ ಹೇಳ್ಬಿಟ್ಟಿದ್ದಾರೆ, ಚಳಿ ಅಂತ. ಅವನಿಗೆ 2 ಬೆಡ್ಶೀಟ್ ಕೊಡ್ತೀವಿ, ಕೆಳಗೊಂದು ಹಾಸ್ಕೊಂಡು ಮೇಲೊಂದು ಹೊದ್ಕೊಂಡು ಚೆನ್ನಾಗಿ ಮಲಗಲಿ, ಇಲ್ಲ ಅಂದ್ರೆ ಜೀವರಾಜ್ ಅಂತಹ ಕಿಡಿಗೇಡಿಗಳು ಬಂದು ಚಳಿ ಕಾಯಿಸ್ಕೊತಾರೆ, ಚಳಿ ಕಾಯಿಸ್ಕೊತಾರೆ ಅನ್ನೋ ಕಾರಣಕ್ಕಾಗಿ ಸಭೆ ಆಗಿದೆ. ದಯವಿಟ್ಟು ಶೃಂಗೇರಿಯಲ್ಲಿ ಒಂದು ಅರಿಷ್ಟ ಪರಂಪರೆಯನ್ನು ನೀವು ನಿಲ್ಲಿಸಬೇಕಾಗ್ತದೆ. ಮತ್ತು ದಯವಿಟ್ಟು ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಗೆ ನೀವು ಪ್ರತಿಭಟನೆಯನ್ನು ಹತ್ತಿಕ್ಕುವ ರೀತಿಯಲ್ಲಿ ನೋಟಿಸ್ ಕೊಡೋದಿದೆಯಲ್ಲ, ಆ ನೋಟಿಸ್ ಕೊಡ್ತಕ್ಕಂಥದ್ದು ಅಪ್ರಜಾಪ್ರಭುತ್ವ, ನಿಮ್ಗೆ ಕೊಡಕ್ಕೆ ಅಧಿಕಾರ ಇಲ್ಲ, ನೀವು ಆ ರೀತಿಯಾಗಿ ಕೊಡಬಾರ್ದು ಅನ್ನುವಂಥದ್ದನ್ನ ಕಡಾಖಂಡಿತವಾಗಿ ಹೇಳ್ತೇನೆ. ಈ ರೀತಿ ಕೊಡ್ತಕ್ಕಂಥ ಕ್ರಮವನ್ನ ವಿರೋಧ ಮಾಡ್ತೇವೆ. ಮತ್ತು ನೀವು ಯಾವ್ಯಾವಾಗ ಪ್ರತಿಭಟನೆ ಬಗ್ಗೆ ಈ ರೀತಿ ಅವಕಾಶ ಕೊಡಲ್ಲ ಅಂತಂದ್ರೆ ಹರಿಕತೆ ಕಾರ್ಯಕ್ರಮ, ಯಕ್ಷಗಾನ ಕಾರ್ಯಕ್ರಮ, ತಾಳಮದ್ದಲೆ ಕಾರ್ಯಕ್ರಮ ಅಂತ ಇಟ್ಟು ನಿಮ್ಮ ವಿರುದ್ಧ ನಾವು ರೂಪಕಗಳನ್ನು ರೂಪಿಸಬೇಕಾಗ್ತದೆ. ದಯವಿಟ್ಟು ಎಚ್ಚರಿಕೆಯಿಂದ ವರ್ತಿಸಬೇಕಾಗ್ತದೆ. ಇಲಾಖೆ ತನ್ನ ಇಂಟಿಗ್ರಿಟಿಯನ್ನು ಬಿಟ್ಕೊಡ್ಬಾರ್ದು. ಈಗಲೂ ಇಷ್ಟಾದ ಮೇಲೆ ಹೇಳ್ತೇವೆ, SP ಅವರ ಹೇಳಿಕೆಯ ವಿಚಾರದಲ್ಲಿ ಮಾತ್ರ ನಿಮ್ಮ ಡಿಪಾರ್ಟ್ಮೆಂಟಿನ ಬಗ್ಗೆ ನಮಗೆ ಅನುಮಾನ ಬಂದಿದೆ.
ಉಳಿದಂತೆ ಕ್ಷಿಪ್ರಗತಿಯಲ್ಲಿ ಯಾರು ಆ ಕಿಡಿಗೇಡಿಯನ್ನು ನೀವು ಬಂಧಿಸಿದ್ದೀರಿ, ಆ ಕಿಡಿಗೇಡಿಯನ್ನು ಬಂಧಿಸಿರ್ತಕ್ಕಂಥ ನಿಮ್ಮ ಇಲಾಖೆಯ ಕ್ರಮವನ್ನ ಹೃತ್ಪೂರ್ವಕವಾಗಿ ನಾನು ಬೆಂಬಲಿಸ್ತೇನೆ, ಹೃತ್ಪೂರ್ವಕವಾಗಿ ಬೆಂಬಲಿಸ್ತೇನೆ. ಈ ನಮ್ಮ ಸೆಂಟಿಮೆಂಟ್ ಅನ್ನ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಮತ್ತು ಅವತ್ತಾರ ಪೆಟ್ರೋಲ್ ಬಾಂಬ್ ಹಾಕ್ತಾರೆ ಅಂತ ನೋಟಿಸ್ ಕೊಟ್ಟಿದ್ರು, ಪೆಟ್ರೋಲ್ ಬಾಂಬ್ ತಯಾರಿ ಮಾಡ್ಕೊಂಡಿದ್ದಾರೆ, ನಾವು ಬಿಡಾಕ್ತಿಲ್ಲ. ದಯವಿಟ್ಟು ಆ ಪೆಟ್ರೋಲ್ ಬಾಂಬ್ ತಯಾರು ಮಾಡಿದವರು ಯಾರು ಇದ್ದಾರೆ, ಯಾವತ್ತು ಸಾಹಿತ್ಯ ಸಮ್ಮೇಳನ ಆಗತ್ತೆ, ಮಾಧ್ಯಮದಲ್ಲಿ ಬಂತು, ನಿಮ್ ನೋಟಿಸೇ ನಮ್ಮ ಕೈಲಿದೆ.
ಟಿವಿ ಮಾಧ್ಯಮದಲ್ಲಿ ಬಂತು.
ಪೆಟ್ರೋಲ್ ಬಾಂಬ್ ತಯಾರು ಮಾಡಿದ್ದಾರೆ, ನಮ್ಮ ಹತ್ರ ಇದೆ ಸರ್ಟಿಫೈಡ್ ಕಾಪೀಸ್. ಆ ಪೆಟ್ರೋಲ್ ಬಾಂಬ್ ಅನ್ನು ಹುಡುಕಿದವ್ರನ್ನ, ತಯಾರು ಮಾಡಿದವ್ರನ್ನ ನೀವು ಬಂಧಿಸ್ಲಿಲ್ಲ ಅಂತಂದ್ರೆ ಆ ಪೆಟ್ರೋಲ್ ಬಾಂಬಿಗೂ ಇಲಾಖೆಗೂ ಏನೋ ಸಣ್ಣ ನಂಟಸ್ತಿಕೆ ಇದೆ ಅಂತೇಳಿ ನಾವು ಮತ್ತು ಸಾರ್ವಜನಿಕರು ಅನುಮಾನ ಪಡಬೇಕಾಗ್ತದೆ. ಈ ಅನುಮಾನಕ್ಕೆ ಅವಕಾಶ ಇಲ್ಲದಂತೆ ನೀವು ಈ ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ಶೃಂಗೇರಿ ಶ್ರೀಮಠದ ಹೆಸರನ್ನು ಯಾರು ಸಹಿತ ದುರುಪಯೋಗ ಮಾಡ್ತಾರೆ. ಏನ್ ರಮೇಶ್ ಭಟ್ರೆ, ನಾವೇನ್ ಹೇಳ್ತಿದ್ದೀವಿ, ನಮ್ಗೆ ಶ್ರೀಮಠವನ್ನ ರಾಜಕಾರಣದ ವಿಚಾರಕ್ಕೆ ಎಳಕ್ ತರಬಾರ್ದು. ಜೀವರಾಜ್ ಅವ್ರ ಮೇಲೆ ಒಂದು ಕೇಸ್ ಆಗ್ಬಿಟ್ಟಿತ್ತು, ನೀವೆಲ್ಲ ಬಂದಿರಲಿಲ್ಲ ಇಲಾಖೆಯವರು, ಕೆಲ ಸಿಬ್ಬಂದಿಗಳಲ್ಲಿ ಇದ್ದಾರೆ, ಅವ್ರ ಮೇಲೆ ಒಂದು ಕೇಸ್ ಆಗಿತ್ತು, ಗುರುತರವಾದ ಆರೋಪ. ಯಾವ ಆರೋಪ ಅಂತ ASP ಅವರು ಒಬ್ಬ ನಮ್ಮ ಮಹಿಳಾ ಸಮಾಜದ ನಾಯಕಿ ಇವರಿದ್ದಾರೆ, ಪ್ರಮುಖ ಇದ್ದಾರೆ, ನಾನು ಹಾಗಾಗಿ ಹೇಳೋದಿಲ್ಲ. ಒಂದು ಗುರುತರವಾದ ಆರೋಪ. ಆ ಆರೋಪ ಬಂದಾಗ್ಲೂ ಮಠದ ಹೆಸರನ್ನು ಎಳಕ್ ತಂದು ಸುವರ್ಣ ಟಿವಿಯಲ್ಲಿ ಇಂಟರ್ವ್ಯೂ ಕೊಟ್ಟವ್ರು ಯಾರು ಅಂದ್ರೆ ಅದು ಜೀವರಾಜ್ ಅವರಿಗೆ ಅಪಕೀರ್ತಿ ಸಲ್ಲತ್ತೆ. ಕರೆಕ್ಟ್ ರಮೇಶ್ ಭಟ್ರೆ? ಆದ್ರಿಂದ ದಯವಿಟ್ಟು ನಮ್ಮ ನೆಮ್ಮದಿ ಕೇಂದ್ರಗಳನ್ನ ಅಪಮಾನ ಮಾಡಿಸ್ಬೇಡಿ, ಅದನ್ನು ಬಳಸ್ಕೊಂಡು ರಾಜಕಾರಣ ಮಾಡಬೇಡಿ. ನಮ್ಮ ಕ್ಷೇತ್ರದ ಶಾಸಕರು ಮೊದಲ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಈ ಕ್ಷೇತ್ರದಲ್ಲಿ ಪ್ರೀತಿ, ನಂಬಿಕೆ ಮತ್ತು ವಿಶ್ವಾಸದ ರಾಜಕಾರಣ ಮಾಡ್ತೀವಿ ಅಂತ. ಅದೇ ರಾಜಕಾರಣ ಮಾಡ್ತಾರೆ. ಆ ರಾಜಕಾರಣವನ್ನು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ರಾಜೇಗೌಡರಿಗೆ ನೀವು ನಿರಂತರವಾದ ಅಪಮಾನವನ್ನ ಜೀವರಾಜ್ ಅವರು ಮತ್ತು ಬಿಜೆಪಿಯ ಕೆಲವು ವ್ಯಕ್ತಿಗಳು ಸ್ಪಷ್ಟವಾಗಿ ಹೇಳ್ತೇನೆ, ನಿನ್ನೆ ಜೀವರಾಜ್ ಮಾಡಿರ್ತಕ್ಕಂಥ ಕೃತ್ಯದ ವಿರುದ್ಧ ಬಿಜೆಪಿಯವರು ನಮ್ಮ ಹತ್ರ ಹೇಳಿದ್ದಾರೆ, ತಪ್ಪು ಮಾಡಿದ್ರು, ತಪ್ಪು ಮಾಡಿದ್ರು ಅಂತ ಅವರೇ ಹೇಳ್ತಾ ಇದ್ದಾರೆ, ತುಂಬಾ ಜನ ಹೇಳ್ತಾ ಇದ್ದಾರೆ. ಆದ್ರಿಂದ ನಾನು ವಿನಂತಿ ಹೇಳ್ತೇನೆ, ಹೌದು, ನಮ್ಮ ಗೌರವಾನ್ವಿತ ಶಾಸಕರ ಮೇಲೆ ಸಾರ್ವಜನಿಕವಾಗಿ ಅಪಮಾನದ ನಿಮ್ಮ ನಾಲಿಗೆಯನ್ನು ಹರಿಬಿಟ್ರೆ ಜೀವರಾಜ್ ಅವರೇ ಜಾಗೃತಿಯಾಗಿರ್ಬೇಕಾಗತ್ತೆ, ನಿಮ್ಮ ಪುಂಡ ಪಟಾಲಮನ್ನ ನಿಯಂತ್ರಿಸಬೇಕಾಗ್ತದೆ. ಅದಕ್ಕಾಗಿ ಠಾಣೆ ಎದುರುಗಡೆ ಪ್ರತಿಭಟನೆ. ನಮಸ್ಕಾರ.